Hello foodies, welcome to GAYU'S Kitchen. ಇವತ್ತು ತುಪ್ಪದ ದೋಸೆ, ತುಪ್ಪದ ಮಸಾಲ ದೋಸೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯಲ್ಲ, ತಿನ್ನೋದಕ್ಕಷ್ಟೇ ರುಚಿ ಆಗುತ್ತೆ. ನೀವು MTRಲ್ಲೆಲ್ಲ ತಿಂದಿರ್ಬೋದು, ಅದೇ ಥರ ರುಚಿ ಬರುತ್ತೆ. ಬನ್ನಿ ಮಾಡೋ ವಿಧಾನ ನೋಡೋಣ. ಅದಕ್ಕಾಗಿ ನೋಡಿ, ಇಲ್ಲಿ ರಾಜ್ಮುಡಿ ರೈಸ್ ತೊಗೊಂಡಿದ್ದೀನಿ ಒಂದು ಕಪ್ಪು. ಒಂದು ಕಪ್ಪು ನಾರ್ಮಲ್ಲು ದೋಸೆ ರೈಸ್ ತೊಗೋಬೋದು ಅಥವಾ ರಾ ರೈಸ್ ತೊಗೋಬೋದು. ಕಾಲು ಕಪ್ಪಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಅವಲಕ್ಕಿ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಇಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನೀರು ಸೇರಿಸ್ಬಿಟ್ಟು ಒಂದು 3ರಿಂದ 4 ಸಲ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ವಾಶ್ ಮಾಡಿ ಆಯಿತು. ಈಗ ನೀರು ಸೇರಿಸ್ಕೊಂಡು ಸುಮಾರು ಒಂದು 6 ಗಂಟೆಗಳ ಕಾಲ ಇದನ್ನು ನೆನಿಲಿಕ್ಕೆ ಬಿಡೋಣ. ನೋಡಿ, 6 ಅವರ್ಸ್ವರೆಗೂ ನೆಂದಿದೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರೋಣ. ಹಾಗೆ ಚಾನಲ್ ಮೊದಲೇ ಸಲ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿಗಳು ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ರೆಸಿಪಿಗಳನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಸರ್ಕಲಲ್ಲಿ ಶೇರ್ ಮಾಡಿ. ನೋಡಿ, ಈಗ ಒಂದು ಬ್ಯಾಚು ರುಬ್ಕೊಂಬಂದಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಗೆ ತೆಕ್ಕೊಂಬಿಡೋಣ. ಇದೇ ಥರ ಎಲ್ಲ ಉಳಿದಿರ್ತಕ್ಕಂಥ ರೈಸು ಎಲ್ಲನೂ ಹಾಕ್ಕೊಂಬಿಟ್ಟು ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಂಬಿಡೋಣ. ಈ ದೋಸೆ ಒಮ್ಮೆ ನೀವು ಟ್ರೈ ಮಾಡಿ, ತುಂಬ ರುಚಿಯಾಗುತ್ತೆ. ಹಾಗೆ ಗರಿಗರಿಯಾಗೂ ಬರುತ್ತೆ. ಯಾವಾಗಲೂ ಒಂದೇ ಥರ ದೋಸೆ ತಿನ್ನಬಾರ್ದು, ಡಿಫ್ರೆಂಟ್ ಡಿಫ್ರೆಂಟಾಗಿ ದೋಸೆನ ಟ್ರೈ ಮಾಡ್ತಾನೆ ಇರಬೇಕು. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಈಗಲೇ ಹಾಕ್ತಾಯಿದ್ದೀನಿ. ಈಗ ಮಳೆ ಅಂದರೆ ರೈನಿ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಬೇಗ ಫರ್ಮೆಂಟೇಷನ್ ಆಗೋದಿಲ್ಲ. ಹಾಗಾಗಿ ನಾವು ಮುಂಚೆನೇ ಉಪ್ಪನ್ನು ಸೇರಿಸ್ಕೊಂಬಿಟ್ರೆ ಇದು ಚೆನ್ನಾಗಿ ಹಿಟ್ಟು ಉದುಕ್ ಬರುತ್ತೆ. ನೋಡಿ, ನಾನಿಲ್ಲಿ ಒಂದು 12 ಅವರ್ಸ್ವರೆಗೂ ಇದನ್ನು ಫರ್ಮೆಂಟೇಷನ್ ಆಗೋದಕ್ಕೆ ಬಿಟ್ಟಿದ್ದೆ. ನೋಡಿ, 12 ಅವರ್ಸ್ ಆದಮೇಲೆ ಎಷ್ಟು ಚೆನ್ನಾಗಿದು ಉಬ್ಕೊಂಡು ಬಂದಿದೆ ಅಂತ ನೋಡಿ. ಏರ್ ಬಬಲ್ಸ್ ಎಲ್ಲ ನಿಮ್ಗೆ ಕಾಣ್ತಾ ಇರ್ಬೋದು. ನೋಡಿ, ನೀವು ಯಾರೇ ಮಾಡಿದ್ರೂ ಇದೇ ಥರನೇ ಬರುತ್ತೆ. ನಾನು ಒಂದ್ಸಲ ಆಗಲೇ ವಿದ್ಯಾರ್ಥಿ ಭವನ್ ದೋಸೆ ಮಾಡಿದಾಗ ಯಾರು ಕಮೆಂಟಲ್ಲಿ ಹಾಕಿದರು, ಫರ್ಮೆಂಟೇಷನ್ ಆಗ್ತಾಯಿಲ್ಲ ಕರೆಕ್ಟಾಗಿ ಅಂತ. ಈ ಮೆಜರ್ಮೆಂಟನ್ನು ನೀವು ಫಾಲೋ ಮಾಡಿ. ಹಾಗೆ ನೋಡಿ, ಅದೇ ಥರನೇ ಬಂದ್ಬಿಡುತ್ತೆ ನಿಮಗೂ. ನೀವು ಮೆಜರ್ಮೆಂಟ್ ಮಿಸ್ಟೇಕ್ ಮಾಡಿದ್ರೆ ಮಾತ್ರ ಬರೋದಿಲ್ಲ ಅಷ್ಟೇ. ಈಗ ರೈನಿ ಸೀಸನ್ ಆಗಿರೋದ್ರಿಂದ ಒಂದು 12 ಅವರ್ಸ್ ಆದರೂ ನೀವು ನೆನೆಲಿಕ್ಕೆ ಬಿಡಬೇಕಾಗತ್ತೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇನ್ನೊಂದು ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಇನ್ನೊಂದಷ್ಟು ಐಟಮ್ಸ್ನ ಆ್ಯಡ್ ಮಾಡೋದಿದೆ. ಇಲ್ಲಿಗೆ ಸ್ಕಿಪ್ ಮಾಡಿದ್ರೆ ನಿಮಗೆ ದೋಸೆ ಕರೆಕ್ಟಾಗಿ ಬರೋದಿಲ್ಲ. ನೋಡಿ, ಈಗ ಇದು ನಮಗೆ ಎಷ್ಟು ಬೇಕಷ್ಟು ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಇದರಿಂದ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ನೋಡಿ, 1 ಸ್ಪೂನಷ್ಟು ನಾನಿಲ್ಲಿ ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಮೈದಾ ಕೂಡ ಸೇರಿಸ್ಕೊಬೋದು, ನಾನಿಲ್ಲಿ ಅಕ್ಕಿ ಹಿಟ್ಟನ್ನೇ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಏನಕ್ಕೆ ಸೇರಿಸ್ಕೋಬೇಕಂದ್ರೆ ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ನಾವು ಹಾಕೋಕ್ಕೆ ಮುಂಚೆ ಒಂದು 5 ನಿಮಿಷದ ಮುಂಚೆ ಇದನ್ನು ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಹಿಟ್ಟು ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು ಅಂತ. ಈಗ ಬನ್ನಿ ದೋಸೆ ಹಾಕ್ಕೊಳ್ಳೋಣ. ಅದಕ್ಕಾಗಿ ಕಾವಲಿ ಇಟ್ಟಿದ್ದೀನಿ.
ತವ ಬಿಸಿ ಆದಮೇಲೆ ಒಂದೆರಡು ಡ್ರಾಪ್ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿಯಿಂದ ಚೆನ್ನಾಗಿ ಗ್ರೀಸ್ ಮಾಡ್ಕೊಳ್ಳೋಣ. ಇದರಿಂದ ದೋಸೆ ನೀಟಾಗಿ ಏಳುತ್ತೆ, ತವ ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ. ನೋಡಿ, ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹಿಟ್ಟು, ಅದನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಆದಷ್ಟು ತೆಳುಗೆ ಮಾಡ್ಕೊಳ್ಳಿ, ದಪ್ಪ ಬೇಕಂದ್ರೂ ಮಾಡ್ಕೊಬೋದು, ಏನಿಲ್ಲ. ನೀವು ದಪ್ಪ ಮಾಡಿದ್ರೂ ಅಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ, ಅಷ್ಟೇ ಟೇಸ್ಟಿಯಾಗೂ ಕೂಡ ಬರುತ್ತೆ. ನೋಡಿ, ಎಷ್ಟಾಗತ್ತೆ ಅಷ್ಟು ನಾನಿಲ್ಲಿ ಇದನ್ನು ಸ್ಪ್ರೆಡ್ ಮಾಡ್ತಾ ಬರ್ತಾಯಿದ್ದೀನಿ. ನೋಡಿ, ಇಷ್ಟಾದಮೇಲೆ ಇದಕ್ಕೆ ಗೀ ದೋಸೆ ಅಲ್ವಾ, ಇದಕ್ಕೆ ತುಪ್ಪ ಹಾಕ್ಕೊಳ್ಳೋದಲ್ಲಿ ಕಂಜೂಸ್ತನ ಮಾಡಬೇಡಿ, ಮಸ್ತಾಗಿ ತುಪ್ಪನ ಹಾಕ್ಕೊಳ್ಳಿ. ಆವಾಗಲೇ ದೋಸೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಈಗ ನೋಡಿ, ಇದನ್ನು ಚೆನ್ನಾಗಿ ಕಾಯಿಸ್ಕೊಬೇಕಾಗಿರತ್ತೆ. ದೋಸೆ ಬೆಂದಾದಮೇಲೆ ಒಮ್ಮೆ ಇದನ್ನು ಬಿಡಿಸ್ಕೊಂಬಿಡೋಣ ಹೆಂಚಿಂದ, ಏಕೆಂದರೆ ಮತ್ತೆ ನಾವು ಇದ್ರ ಮೇಲೆ ಸ್ವಲ್ಪ ಪುದೀನ ಚಟ್ನಿ ಸ್ಪ್ರೆಡ್ ಮಾಡೋದಿರುತ್ತೆ. ಹಾಗಾಗಿ ಮುಂಚೆನೇ ನಾವು ಇದನ್ನು ಸ್ವಲ್ಪ ಕದಲಿಸ್ಕೊಂಡ್ರೆ ಆಮೇಲಿಂದ ನಾವು ತೆಗಿಯೋದಕ್ಕೆ ಈಸಿ ಆಗುತ್ತೆ. ನಾನು ಆಲ್ರೆಡಿ ಕದಲಿಸ್ಬಿಟ್ಟಿದ್ದೀನಿ ಅದನ್ನು. ಈಗ ನೋಡಿ, ಚಟ್ನಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ, ಹಾಗೆ ಮಸಾಲ ಸೇರಿಸ್ಕೊಂಡಿದ್ದೀನಿ, ಆಲೂ ಮಸಾಲ. ಈಗ ಇದನ್ನು ಟ್ರಯಾಂಗಲ್ ಶೇಪಲ್ಲಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಫೋಲ್ಡ್ ಆಗ್ತಾಯಿದೆ ಅಂತ. ನೋಡಿ, ದೋಸೆ ಕಲರ್ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಹಾಗೆ ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ, ಇದೇ ಥರನೇ ಬರುತ್ತೆ. Thanks for watching.